ಮೊಮ್ಮಗನನ್ನು ಕೀಟಲೆ ಮಾಡುತ್ತಿದ್ದವನನ್ನ ಪ್ರಶ್ನಿಸಿದ ಅಜ್ಜಿಗೆ ಮನಸೋ ಇಚ್ಛೆ ದೊಣ್ಣೆಯಿಂದ ಹೊಡೆದು ಕೊಲೆ ಮಾಡಿರುವ ಪ್ರಕರಣವೊಂದು ಕೋಳಾಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ. ಕೊರಟಗೆರೆ ತಾಲೂಕಿನ ಗೊರವನಹಳ್ಳಿ ಬಳಿಯ ಕೆಂಗನಪಾಳ್ಯ ಗ್ರಾಮದಲ್ಲಿ ಈ ದುರ್ಘಟನೆ ಜರುಗಿದ್ದು, ಲಕ್ಷ್ಮೀ ನರಸಯ್ಯನ ಮಡದಿ ಅಶ್ವತ್ಥಮ್ಮ ಹತ್ಯೆಯಾಗಿದ್ದಾರೆ. ಇದೇ ಗ್ರಾಮದ ಭೀಮರಾಜು ಎಂಬಾತ ಕೊಲೆಗೈದ ಆರೋಪಿಯಾಗಿದ್ದಾನೆ. ಮೃತೆ ಅಶ್ವತ್ಥಮ್ಮನ ಮೊಮ್ಮಗ ಗೋಕುಲ್ ಯಾದವನನ್ನು ಅನಾವಶ್ಯಕವಾಗಿ ಕೀಟಲೆ ಮಾಡುತ್ತಿದ್ದ ಎನ್ನಲಾಗಿದ್ದು, ಗೋಕುಲ್ ಯಾದವ್ ಈತನ ಕಿರುಕುಳ ತಾಳಲಾರದೆ ಮನೆಯ ಕಡೆ ಕಿರುಚಿಕೊಂಡು ಓಡಿ ಬಂದಿದ್ದಾನೆ. ಅಜ್ಜಿ ಅಶ್ವತ್ಥಮ್ಮ ಮೊಮ್ಮಗನ ಚೀರಾಟ ಕೇಳಿ ಮನೆಯಿಂದ ಹೊರಬಂದು ನೋಡಿ ಆರೋಪಿ ಭೀಮರಾಜನನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆಗ ಸಿಟ್ಟಿಗೆದ್ದ ಭೀಮರಾಜ ಅಲ್ಲಿ ಬಿದ್ದಿದ್ದ ದೊಣ್ಣೆಯಿಂದ ಅಜ್ಜಿ ಅಶ್ವತ್ಥಮ್ಮನ ತಲೆಗೆ ಏಕಾಏಕಿ ಹೊಡೆದ ಪರಿಣಾಮ ತಲೆಗೆ ತೀವ್ರ ಪೆಟ್ಟಾಗಿ ಪ್ರಜ್ಞಾಹೀನರಾಗಿ ಬಿದ್ದಿದ್ದಾರೆ. ಅಜ್ಜಿಯನ್ನು ಕೊರಟಗೆರೆ ಆಸ್ಪತ್ರೆಗೆ ಸಾಗಿಸಲು ಪ್ರಯತ್ನ ಪಡುವ ಗಡಿಬಿಡಿಯಲ್ಲಿ ಆಕೆ ಸ್ಥಳದಲ್ಲಿಯೇ ಪ್ರಾಣ ಬಿಟ್ಟಿದ್ದಾರೆ. ಈ ಸಂಬಂಧ ಕೋಳಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸ್ಥಳಕ್ಕೆ ತುಮಕೂರು ಪೊಲೀಸ್ ವರಿಷ್ಠಾಧಿಕಾರಿ Ashok, additional SP Gopal, DYSP Manjunath, CPI Anil, PSI Abhilash ಸ್ಥಳ ಪರಿಶೀಲನೆ ನಡೆಸಿ ಆರೋಪಿಯನ್ನು ಬಂಧಿಸಿದ್ದಾರೆ.